ನಮಸ್ಕಾರ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟೈಪ್ ಒನ್ ವಸತಿ ಶಾಲೆಯಲ್ಲಿ ಡಾರ್ಮೆಟ್ರಿ ಕಟ್ಟಡ ಗುದ್ಲಿ ಪೂಜೆ ಅಡಿಷನಲ್ ಆಗಿ ಡಾರ್ಮೆಟ್ರಿ ಬೇಕಾಗ್ತದೆ, ಹಾಗೆ ಅಲ್ಲಿ ಶೌಚಾಲಯ ಕೂಡ ಬೇಕಾಗ್ತದೆ ಅಂತ ಮೇಡಮ್ ಅವರು ತಿಳಿಸ್ಕೊಟ್ಟಿದ್ರು. ಅದರಂತೆ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಸಚಿವರು ಸತೀಶ್ ಜಾರಕಿಹೊಳಿ ಸಾಹೇಬರ ಒಂದು ಆಶೀರ್ವಾದದೊಂದಿಗೆ ಈ ಜಾಗ ಕೂಡ, ಹಿಂದ್ಗಡೆ ಇರುವಂಥ ಜಾಗ ಕೂಡ ಸ್ವಲ್ಪ ಸಮಸ್ಯೆಯಲ್ಲಿತ್ತು. ತಹಸೀಲ್ದಾರ್ ಅವರು ಅದನ್ನು ಬಗೆಹರಿಸ್ಕೊಟ್ಟು ಇವತ್ತಿನ ದಿವಸ ನಮ್ಮ ಶಾಲೆಗೆ ನೂತನವಾಗಿ ಹೊಸ ಡಾರ್ಮೆಟ್ರಿ ಕಟ್ಟಡವನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಪಡ್ಕೋಬೇಕು ಅಂತ ತಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡ್ತಾ, ಯಾರು ಕಾಂಟ್ರಾಕ್ಟರ್ ಇದ್ದಾರೆ ಅವರು ಕೂಡ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಗುಣಮಟ್ಟದ ಕಾಮಗಾರಿಯನ್ನು ಮಾಡಿ ಅತಿ ವೇಗವಾಗಿ ಒಂದು ಕಾಮಗಾರಿಯನ್ನು ತಾವು ಮುಗಿಸ್ಕೊಟ್ರೆ ನಮ್ಮ ಶಾಲೆಯ ಮಕ್ಕಳಿಗೆ ಈ ವ್ಯವಸ್ಥೆಯನ್ನು ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಅತಿ ಬೇಗ ಆಗ್ತದೆ ಅಂತ ಅವರು ಕೂಡ ಈ ಸಂದರ್ಭದಲ್ಲಿ ಸೂಚನೆಯನ್ನು ಕೊಡ್ತಾ, ಅದೇ ರೀತಿ ನಮ್ಮ ಅದೇ ರೀತಿ ನಮ್ಮ ಎ ಡಬ್ಲ್ಯೂ ಎ ಡಬಲ್ ಇರೋ ಸತ್ಯನಾರಾಯಣರವರು ಅವರು ಕೂಡ ಈ ಒಂದು ಕಾಮಗಾರಿಯನ್ನ ಸೂಪರ್ವೈಸ್ ಮಾಡಬೇಕು ಅಂತ ಅವರಲ್ಲೂ ಕೂಡ ನಾನು ಸೂಚನೆಯನ್ನ ನೀಡ್ತಾ, ಈ ಒಂದು ಡಾರ್ಮೆಟ್ರಿ ಕಟ್ಟಡ ಏನಿದೆ, ಈ ಒಂದು ಡಾರ್ಮೆಟ್ರಿ ಕಟ್ಟಡ ಹಾಗೆ ಶೌಚಾಲಯ ಶೌಚಾಲಯ ಎರಡು ಡಾರ್ಮೆಟ್ರಿ ಹಾಗೆ ಹೆಡ್ ರೂಮ್ ಮತ್ತು ಓವರ್ ಹೆಡ್ ಟ್ಯಾಂಕ್, ಇದಿಷ್ಟು ಕಾಮಗಾರಿ ಸುಮಾರು ಒಂದು ಕೋಟಿ ಎಂಟು ಲಕ್ಷಕ್ಕೆ ಮಂಜೂರಾಗಿತ್ತು. ಟೆಂಡರ್ ಅಮೌಂಟು ಸುಮಾರು ಎಂಬತ್ನಾಲ್ಕು ಲಕ್ಷ ರೂಪಾಯಿಗಳ ಒಂದು ಟೆಂಡರ್ ಅಮೌಂಟ್ಗೆ ಈ ಕೆಲಸ ಇವತ್ತು ಭೂಮಿ ಪೂಜೆ ನೆರವೇರಿಸಿದ್ದೇವೆ. ಒಂದು ಒಳ್ಳೆ ಕಟ್ಟಡ ತಮ್ಮ ಶಾಲೆಯಲ್ಲಿ ನಿರ್ಮಾಣ ಆಗಲಿದೆ. ಅದರ ಸದುಪಯೋಗವನ್ನು ತಾವೆಲ್ಲರೂ ದಯಮಾಡಿ ಪಡ್ಕೊಬೇಕು ಅಂತ ತಮ್ಮ ತಮ್ಮೊಂದಿಗೆ ಮತ್ತೊಮ್ಮೆ ನಾನು ವಿನಂತಿಯನ್ನ ಮಾಡ್ತಾ, ಇನ್ನು ತಾವು ಹಲವಾರು ಕೆಲಸಗಳು ಹೇಳಿದ್ರಿ. ಈಗ ಹಿಂದೆ ಏನು ಆ ಬಟ್ಟೆ ಒಗೆಯೋ ಕೋಣೆ ಏನಿದೆ, ಜೊತೆಗೆ ಈ ಒಂದು ಜಾಗ ಏನಿದೆ ಅಲ್ಲಿ ಕೂಡ ತಾವು ಕಾಂಕ್ರೀಟ್ ಮಾಡಿಸ್ಕೊಡ್ಬೇಕು ಅಂತ ತಾವು ಹೇಳಿದ್ದೀರಾ. ಈ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಕೊಟ್ಟಿದ್ದೀರಾ. ತಮ್ಮೆಲ್ಲರೂ ಕೂಡ ವಂದನೆಗಳನ್ನ ಸಲ್ಲಿಸಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ.